ಇವತ್ತು ಮತ್ತೆ ಹೊಂಗೆ ಗಿಡನ ತೋರಿಸ್ತೀನಿ ನೋಡಿ. ಏನಂತಂದರೆ ಹೊಂಗೆ ಗಿಡ ತುಂಬ ಒಂದಿಷ್ಟು ಆರೋಗ್ಯಕರವಾದಂಥ ಗುಣಗಳನ್ನು ಹೊಂದಿದೆ. ಅದು ಮನುಷ್ಯರು ಅಂದರೆ ಮಾನವರು, ಹ್ಯೂಮನ್ಸ್ಗೆ ತುಂಬ ಉಪಯೋಗ ಆಗುವಂಥ ಎಷ್ಟೋ ಗುಣಗಳನ್ನು ಹೊಂಗೆ ಮರ ಹೊಂದಿದೆ. ಇದ್ರ ಗಿಡದಲ್ಲಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಒಂದಷ್ಟು ಕಾಯಿಲೆಗಳು ವಾಸಿ ಆಗ್ತವೆ. ಹಾಗೆ ನನಗೆ ಒಬ್ಬರು ಹೇಳಿದ್ದು ಏನಂತಂದರೆ, ಅವರು ಒಬ್ಬರು ಆರೋಗ್ಯವಂತ ಡಾಕ್ಟರ್ ಅವರು. ಅದರಲ್ಲೂ ಈ ಹೊಂಗೆ ಮರದ ಇದರಿಂದ ಕಷಾಯ ಅಥವಾ ಏನಾದರೂ ನೀವು ಏನಾದರೂ ಹೊಂಗೆ ಗಿಡದಿಂದ ಏನಾದರೂ ಸೇವನೆ ಮಾಡಿದ್ರೆ, ಅದರ ರಸ ಆಗಲಿ ಏನಾದರೂ ಆಗಲಿ, ನಿಮ್ಮ ಬಾಯಲ್ಲಿ ಹುಣ್ಣು ಹೋಗುತ್ತಂತೆ. ನನಗೂ ಆ ಥರ ಆಗ್ತಾ ಇರ್ತಿತ್ತು. ಇದು ಏನಾದರೂ ಸ್ವಲ್ಪ ಕಡ್ಕೊಂಡಾಗ ಇಲ್ಲ ಏನಾದರೂ ಆದಾಗ ಅದು ಭಾಳ ಬಾಧೆ ಆಗ್ತಿತ್ತು ನನಗೆ ಬಾಯಲ್ಲೆಲ್ಲ. ಒಂದೊಂದು ಸರಿ ಮಾತಾಡೋಕ್ಕಾಗ್ದಷ್ಟು ಆಗ್ತಿತ್ತೆಲ್ಲ, ಆ ಥರ ಆಗ್ತಿತ್ತು. ಆದರೆ ಇತ್ತೀಚೆಗೆ ಅಂದರೆ ಒಂದು 3 ದಿವಸಗಳ ಹಿಂದೆ ನನಗೆ ಗೊತ್ತಾಗಿದ್ದು ಇದರಿಂದ ಹೋಗುತ್ತಾ ಅಂತೇಳಿ. ಈಗ ನೋಡಿ, ಈ ಕಡ್ಡಿಯಿಂದ ಹಲ್ಲು ಉಜ್ಕೊಳ್ತೀನಿ. ಈಗ ನೀವು ಉಜ್ಕೊಳ್ಳಿ ಅಂತ ನಾನೇನು ಹೇಳಲ್ಲ, ಆದರೆ ಹೋಗುತ್ತೆ, ಹೋಗುತ್ತೆ ಅಂತ ನಾನು ನಂಬಿದ್ದೀನಿ, ನೋಡಬೇಕು. ಆದರೆ ಅದನ್ನೆಲ್ಲ ಬಿಟ್ಟು ಹೊಂಗೆ ಗಿಡದ ಕಷಾಯ ಏನಾದರೂ ನೀವು ಕುಡಿದ್ರೆ ನಿಮ್ಮಲ್ಲಿರೋ ಒಂದಿಷ್ಟು ಕಾಯಿಲೆಗಳು ವಾಸಿ ಆಯ್ತವೆ, ಅದಂತೂ ನಿಜ. ನೋಡಿ, ಇದೇ ಹೊಂಗೆ ಗಿಡ. ಇನ್ನು ಹೊಂಗೆ ಗಿಡದಲ್ಲಿ ಈಗ ಕಾಯಿ ಬೇರೆ ಬಿಟ್ಟಿದೆ ನೋಡಿ. ಈ ಕಾಯಿನ ಒಡ್ಕೊಂಡು ಅಂದರೆ ಒಣಗಿದ ಮೇಲೆ ಉದುರುತ್ತೆ. ಉದುರಿದ್ದನ್ನು ಹಾಕ್ಕೊಂಡು ಅದನ್ನು ಒಡೆದು ಮಾರ್ತಾರೆ. ಇದರಿಂದನೂ ಎಣ್ಣೆ ತೆಗಿತಾರೆ ಕಾಯಿಂದ, ಅಂದರೆ ಬೀಜದಿಂದ ಹೊಂಗೆ ಎಣ್ಣೆ. ಅದು ಬಿಟ್ಟರೆ ಇದು ಆರಾಮಾಗಿ ಎಲ್ಲಂದ್ರಲ್ಲೇ ಬೆಳೆದಿರುತ್ತೆ. ಇದಕ್ಕೇನು ಬೆಳೆಸಿದ್ವಿ, ನೀರಿಟ್ಟಿದ್ವಿ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ. ಇವಾಗ ಇಲ್ಲಿ ಬೀಜ ಬಿದ್ದಿದೆಯಾ, ಅಲ್ಲೇ ಉಟ್ಕೊಂಡ್ಬಿಡುತ್ತೆ ಹೊಂಗೆ ಗಿಡ ಅಷ್ಟೇ. ಎಲ್ಲಿ ಬೇಕಂದ್ರೆ ಬೆಳೆಯುತ್ತೆ ಇದು. ಇವೆಲ್ಲ ನೇಚರ್ ನಮಗೆ ಆರಾಮಾಗಿ ಫ್ರೀಯಾಗಿ ಕೊಟ್ಬಿಟ್ಟಿದ್ದಾವೆ. ನಾವು ಕಿತ್ತಾಕಿದ್ರು ಸಮೇತ ಮತ್ತೆ ಬೆಳೆಯುತ್ತಿದ್ದು, ಆ ಥರ ಇದು.
ಒಂದಿಷ್ಟು ಕಾಯಿಲೆಗಳು ವಾಸಿ ಆಯ್ತವೆ. ಅದು ಸ್ಪೆಸಿಫಿಕ್ಕಾಗಿ ಇಂಥ ಕಾಯಿಲೆಗಳು ಅಂತ ಹೇಳೋಕ್ಕೆ ನನಗೆ ಗೊತ್ತಿಲ್ಲ ಅಷ್ಟಾಗಿ. ಆದರೆ ಕಷಾಯ ಕುಡಿಯೋದ್ರಿಂದ ನಿಮಗೆ ಈ BP sugar ಅಂಥದ್ದೆಲ್ಲನೂ ಇನ್ನೂ ಏನಾದರೂ ಪ್ರಾಬ್ಲಮ್ ಇದ್ದರೆ ವಾಸಿ ಆಗುತ್ತೆ. ಇದಿಷ್ಟು ಹೊಂಗೆ ಗಿಡದಲ್ಲಿ ಇರುವಂಥ ಏನು ಔಷಧಿ ಗುಣಗಳ ವಿಚಾರ ನಾನು ತಿಳ್ಕೊಂಡು ಹೇಳಿರೋದು. ಇನ್ನೂ ಮಸ್ತಾಗಿರ್ಬೋದು, ಇನ್ನೂ ಸ್ಪೆಸಿಫಿಕ್ಕಾಗಿ ಹೆಸ್ರನ್ನ ಹೇಳಿ ಮೆನ್ಷನ್ ಮಾಡಿ ಹೇಳ್ಬೋದು. ಅದಷ್ಟು ಅಷ್ಟು ತಿಳ್ಕೊಂಡಿಲ್ಲ ನಾನು, ಅಂದರೆ ತಿಳ್ಕೊಂಡಿಲ್ಲ ಅಂತ ನನಗೆ ಗೊತ್ತಿಲ್ಲ. ಇದು ನನಗೆ ಗೊತ್ತಿರೋಷ್ಟು ಇದರಿಂದ ಒಂದಿಷ್ಟು ಕಾಯಿಲೆಗಳು ವಾಸಿ ಆಗ್ತಾವಂತ. ಹಾಗಂತ ಹೇಳಿ ದಿನವೂ ಇದನ್ನೇ ಬಳಸಿದ್ರೆ ಬೇರೆ ಕಾಯಿಲೆಗಳು ಬರ್ತವೆ. ಅಂದರೆ ಎಂದೋ ವಾರದಲ್ಲಿ ಒಂದು ದಿವಸ, ಇಲ್ಲ ನಿಮಗೆ ಕಾಯಿಲೆಗಳಿರೋ ವಾಸಿ ಅದಿಲ್ಲ, ಯಾವ ಅಪರೂಪಕ್ಕೆ 6 ತಿಂಗಳಿಗೋ 3 ತಿಂಗಳಿಗೋ ಏನಾದರೂ ಕಷಾಯ ಯೂಸ್ ಮಾಡಿದ್ರೆ ಓಕೆ. ಇದಿಷ್ಟು ಹೊಂಗೆ ಗಿಡದ ವಿಡಿಯೋ. ಈ ವಿಡಿಯೋ ಏನನ್ನಿಸ್ತು ಅಂತ ನಿಮಗೆ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.